ನಮ್ಮ ಹತ್ರ ಎಷ್ಟೇ ಹಣ, ಆಸ್ತಿ, ಸಂಪತ್ತಿದ್ರೂ ಸಾವು ಸಮೀಪಿಸಿದಾಗ ದೇವರು ಎರಡು ಆಯ್ಕೆ ಕೊಟ್ಟಿರ್ತಾನೆ. ಒಂದು ಕೊಟ್ಟು ಹೋಗೋದು, ಮತ್ತೊಂದು ಬಿಟ್ಟು ಹೋಗೋದು. ಆದರೂ ಸಂಪತ್ತಿನ ಮೇಲೆ ಮೋಹ ಮಾತ್ರ ಹೋಗೋದೇ ಇಲ್ಲ. ಇನ್ನೂ ಬೇಕು, ಇನ್ನೂ ಬೇಕು ಅಂತ ಇರ್ತೀವಿ. ಕೊನೆಗೆ ಎಲ್ಲವನ್ನು ಬಿಟ್ಟು ಹೋಗ್ತೀವಿ.
ಸ್ನೇಹಿತರೆ ನಮಸ್ಕಾರ, R K B info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ.
ಇತರರ ಶ್ರಮದಲ್ಲಿ ತಪ್ಪನ್ನೇ ಹುಡುಕುವವರು ತಮ್ಮ ಜೀವನದಲ್ಲಿ ಏನನ್ನೂ ಸಾಧಿಸಿರೋದಿಲ್ಲ. ಇತರರ ಒಳ್ಳೆಯ ಕೆಲಸಕ್ಕೆ ಮೆಚ್ಚುಗೆ ಕೊಡಲು ಅವರು ಅಸಮರ್ಥರು. ಟೀಕೆ ಮಾಡುವುದರಲ್ಲಷ್ಟೇ ಅವರು ಪರಿಣಿತರು. ಅವರ ಮಾತುಗಳು ಕಹಿ, ಆದರೆ ಅವರ ಮೌಲ್ಯ ಶೂನ್ಯ. ಅಂಥವರನ್ನ ಗಂಭೀರವಾಗಿ ತೆಗೆದುಕೊಳ್ಳುವ ಬದಲು ತಿರಸ್ಕರಿಸುವುದೇ ಸರಿಯಾದ ಕ್ರಮ. ಊಟ ಮಾಡೋದಕ್ಕೆ ಹಠ ಹಿಡಿದಾಗ ಮಕ್ಕಳ ಕೈಗೆ ಮೊಬೈಲ್ ಕೊಡೋದು ಅಭ್ಯಾಸವಾಗಿಬಿಟ್ಟಿದೆ. ಇದು ಅವರ ಬಾಲ್ಯದ ಮೌಲ್ಯಗಳನ್ನು ಹಾಳು ಮಾಡ್ತಾ ಇದೆ. ಇದರಿಂದ ಅವರಿಗೆ ಆಟದ ಬಗ್ಗೆ ನಿಗಾ ಇರೋದಿಲ್ಲ. ಸದಾ ಮೊಬೈಲ್ನಲ್ಲಿ ಕಾಲ ಕಳೀತಾರೆ. ಅಧ್ಯಯನ, ಸಂಸ್ಕಾರ, ಪ್ರೀತಿ ಯಾವುದೂ ಅವರಿಗೆ ಗೊತ್ತಾಗೋದೇ ಇಲ್ಲ. ಮಕ್ಕಳ ಭವಿಷ್ಯವನ್ನು ನಾವೇ ಹಾಳು ಮಾಡ್ತಾ ಇದ್ದೀವಿ. ನಿಮ್ಮನ್ನು ಶ್ರೇಷ್ಠ ವ್ಯಕ್ತಿಯನ್ನಾಗಿ ರೂಪಿಸಲು ಯಾವ ವಿಶ್ವವಿದ್ಯಾನಿಲಯವೂ ಬೇಕಾಗಿಲ್ಲ. ನಿಮ್ಮ ನಡೆ, ನುಡಿ, ಆಚಾರ, ವಿಚಾರ, ಕೆಲಸ, ವ್ಯವಹಾರ ಮತ್ತು ಆಚರಣೆಗಳೇ ನಿಮ್ಮನ್ನು ಶ್ರೇಷ್ಠ ವ್ಯಕ್ತಿಯನ್ನಾಗಿ ರೂಪಿಸುತ್ತವೆ. ಯಾರಿಗೇ ಆಗಲಿ ಒಂದು ಸಲ ಹೇಳಬೇಕು, ಎರಡು ಸಲ ಹೇಳಬೇಕು. ಆದರೂ ಅರ್ಥ ಮಾಡಿಕೊಳ್ಳಲಿಲ್ಲ ಅಂದರೆ ಬಿಟ್ಟು ಬಿಡಬೇಕು. ಯಾಕೆಂದರೆ ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇದ್ದರೆ ಹೇಳೋ ಪದಕ್ಕೂ ಅರ್ಥ ಇರಲ್ಲ, ಹೇಳೋ ವ್ಯಕ್ತಿಗೂ ಬೆಲೆ ಇರಲ್ಲ. ಕೆಲವು ಸಂಬಂಧಗಳು ಹೇಗೆ ಅಂದರೆ, ನಾವು ಸೋಲುತ್ತಾ ಹೋದಷ್ಟು ಅವರಲ್ಲಿ ಅಹಂಕಾರ ಹೆಚ್ಚಾಗುತ್ತಲೇ ಇರುತ್ತದೆ. ಅಂಥವರೆದುರು ಪ್ರೀತಿಗಾಗಿ ಸೋಲುವ ಬದಲು ಸ್ವಾಭಿಮಾನದಿಂದ ದೂರ ಉಳಿಯುವುದೇ ಸರಿಯಾದ ಮಾರ್ಗ. ನಮಗಾಗದವರ ತಾತ್ಸಾರ, ಅಸಡ್ಡೆ, ನಿರ್ಲಕ್ಷ್ಯಗಳಿಂದ ನಾವು ಯಾವುದೇ ಸಮಯದಲ್ಲೂ ನಮ್ಮ ಮಾನಸಿಕ ಶಕ್ತಿ ಕುಗ್ಗದಂತೆ ನೋಡ್ಕೋಬೇಕು. ಅದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಬದುಕುವುದನ್ನು ಕಲಿಯಬೇಕು. ನಮಗಾಗುವ ಅವಮಾನಗಳನ್ನು ಆಧಾರವಾಗಿಟ್ಟುಕೊಂಡು ನಮ್ಮ ಮುಂದಿನ ಜೀವನವನ್ನು ಸರಿಯಾಗಿ ಬದಲಿಸಿಕೊಳ್ಳಬೇಕು. ಅದೇ ನಮ್ಮ ಜಾಣತನ. ಕೆಸರು ನೀರನ್ನು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಅದನ್ನು ಬಿಟ್ಟರೆ ತಿಳಿಯಾಗುತ್ತದೆ. ಬಿಸಿ ನೀರನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತೆ ಅಲ್ವಾ? ಹಾಗೇನೆ ಸ್ವಲ್ಪ ಹೊತ್ತು ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಬದಲಾಗುತ್ತೆ. ಹಾಗಾಗಿ ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು ಅಷ್ಟೇ. ಆತುರ ಪಟ್ಟರೆ ಎಲ್ಲವೂ ಹಾಳಾಗುತ್ತೆ.
ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ನಾಟಕ ಆಡುವವರನ್ನ ಗುರುತಿಸಬಹುದು, ಆದರೆ ಮನಸ್ಸಿಗೆ ಬಣ್ಣ ಹಚ್ಚಿಕೊಂಡು ನಾಟಕ ಆಡುವವರನ್ನು ಗುರುತಿಸೋದಕ್ಕೆ ಆಗೋದೇ ಇಲ್ಲ. ಬಂಧು ಬಳಗಕ್ಕೆ ಮತ್ತು ಸ್ನೇಹಿತರಿಗೆ ನಾವು ಸಹಾಯ ಮಾಡುವ ದಿನಗಳಲ್ಲಿ ಮಾತ್ರ ನಾವು ಒಳ್ಳೆಯದಾಗಿ ಕಾಣುತ್ತೇವೆ. ಅದೇ ನಾವು ಒಂದು ಸಣ್ಣ ತಪ್ಪು ಮಾಡಿದಾಗ ಅವರು ನಾವು ಹಿಂದೆ ಮಾಡಿದ ಎಲ್ಲ ಸಹಾಯಗಳನ್ನು ಮರೆತು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು ಶುರು ಮಾಡ್ತಾರೆ. ನಾವು ಮಾಡುವ ಕೆಲಸಗಳು ಅವರನ್ನು ಎಂದೆಂದಿಗೂ ತೃಪ್ತಿಪಡಿಸಲು ಸಾಧ್ಯವಿಲ್ಲ. ನಮ್ಮಿಂದ ಸಾಧ್ಯವಿಲ್ಲ ಎನ್ನುವುದು ಯಾವುದೂ ಇಲ್ಲ. ಮನಸ್ಸು ಅಂಜುತ್ತದೆ ಅಷ್ಟೇ. ಧೈರ್ಯ ಮಾಡಿ ಮುಂದೆ ಸಾಗಬೇಕು. ಗೆದ್ದರೆ ಇನ್ನೊಬ್ಬರಿಗೆ ಪಾಠ ಹೇಳಿಕೊಡಬಹುದು, ಸೋತರೆ ನಾವೇ ಪಾಠ ಕಲಿಯಬಹುದು. ಇದು ಅನುಭವದ ಮಾತು. ನಿನ್ನ ಭಾಗ್ಯದಲ್ಲಿ ಯಾವುದಿದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನಿಸಿದರೂ ನಿನಗೆ ಸಿಗೋದಿಲ್ಲ. ಚಿಂತೆ ಮಾಡುವುದನ್ನು ಬಿಡು. ನಿನಗೆ ಜೀವನದಲ್ಲಿ ಏನು ಸಿಗುತ್ತದೆಯೋ ಅಷ್ಟನ್ನು ಬಂದಂತೆ ಸ್ವೀಕರಿಸಿ ಅನುಭವಿಸು. ಜೀವನದಲ್ಲಿ ನಾವು ಸದಾ ಸಂತೋಷವಾಗಿ ಇರಬೇಕು ಅಂದರೆ ಭಾವನೆಗಳ ಕೈಗೆ ಬದುಕನ್ನು, ನೆನಪುಗಳ ಕೈಗೆ ಮನಸ್ಸನ್ನು, ಆಸೆಗಳಿಗೆ ಬುದ್ಧಿಯನ್ನು, ಕ್ಷುಲ್ಲಕ ಜನರ ಮಾತುಗಳಿಗೆ ಕಿವಿಯನ್ನು ಯಾವತ್ತೂ ಕೊಡಬಾರದು. ಇವುಗಳಿಗೆ ತದ್ವಿರುದ್ಧವಾಗಿ ನಡೆದುಕೊಂಡರೆ ಇಡೀ ಜೀವನ ದುಃಖದಲ್ಲೇ ಉಳಿಯುತ್ತೆ. ಕಣ್ಣು ಜೀವನದ ದೀಪ, ಪ್ರಪಂಚವನ್ನು ಕಾಣುವ ಕಿಟಕಿ. ಅವು ಕಳೆದು ಹೋದರೆ ಮರಳಿ ಸಿಗೋದಿಲ್ಲ. ಹಾಗಾಗಿ ಅದನ್ನು ಕಾಪಾಡಿಕೊಳ್ಳುವುದು ನಮ್ಮ ಕರ್ತವ್ಯ. ಸರಿಯಾದ ಆರೈಕೆ, ಆಹಾರ ಮತ್ತು ವಿಶ್ರಾಂತಿ ಕಣ್ಣಿಗೆ ಅವಶ್ಯಕ. ಕಣ್ಣುಗಳನ್ನು ಗೌರವದಿಂದ, ಎಚ್ಚರಿಕೆಯಿಂದ ಕಾಪಾಡಿಕೊಂಡರೆ ಜೀವನ ಬೆಳಕಿನಿಂದ ತುಂಬಿರುತ್ತದೆ. ಇಲ್ಲದಿದ್ದರೆ ಕಣ್ಣಿದ್ದರೂ ಇಡೀ ಜೀವನ ಕತ್ತಲಾಗುತ್ತದೆ. ಇಂದು ನಾಟಕದ ಪ್ರೀತಿ ತೋರಿಸುವವರೇ ಜಾಸ್ತಿ. ಸತ್ಯವನ್ನು ಮುಚ್ಚಿ ಹಾಕಲು ನಾಟಕ ಆಡುವವರ ಮುಖವಾಡ ಹೆಚ್ಚು ದಿನ ಉಳಿಯೋದಿಲ್ಲ. ಅಂಥವರ ನಡೆನುಡಿಗಳಿಂದಲೇ ಅವರ ಸತ್ಯ ಬಣ್ಣ ಬಯಲಾಗುತ್ತದೆ. ನಾಟಕೀಯತೆ ಮೂಲಕ ಗೆಲ್ಲೋದು ಸುಲಭ, ಆದರೆ ವಿಶ್ವಾಸ ಕಳೆದುಕೊಳ್ಳುವುದು ಇನ್ನೂ ಸುಲಭ. ನಾಟಕದ ಮಾತುಗಳಿಂದ ವಂಚಿಸುವವರಿಂದ ದೂರ ಇರೋದು ಹೆಚ್ಚು ಕ್ಷೇಮ. ನೀರು ಪ್ರಕೃತಿಯ ಅಮೂಲ್ಯ ಕೊಡುಗೆ. ಅದನ್ನು ವ್ಯರ್ಥ ಮಾಡಿದರೆ ಜೀವನ ಸಂಕಷ್ಟದಲ್ಲಿ ಮುಳುಗುತ್ತದೆ. ಪ್ರತಿ ಹನಿ ನೀರು ನಮ್ಮ ಭವಿಷ್ಯವನ್ನು ಉಳಿಸುತ್ತದೆ. ನೀರನ್ನು ಮಿತವಾಗಿ ಬಳಕೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ. ನೀರನ್ನು ಅನಗತ್ಯವಾಗಿ ಪೋಲು ಮಾಡದೆ ಮಿತವಾಗಿ ಬಳಸುವ ಮೂಲಕ ಪ್ರಕೃತಿಯನ್ನು ಉಳಿಸುವುದು ಅಗತ್ಯ. ಒಂದು ಒಟ್ಟು ಕುಟುಂಬ ಪ್ರೀತಿಯಿಂದ ಬಾಳಬೇಕಾದರೆ ಪರಸ್ಪರ ವಿಶ್ವಾಸವೇ ಆಧಾರವಾಗಬೇಕು. ತಾಳ್ಮೆ ಮತ್ತು ಪರಸ್ಪರ ಶಾಂತ ಮನಸ್ಸು ಇದ್ದರೆ ಅಸಮಾಧಾನಗಳಿಗೆ ಜಾಗ ಇರೋದಿಲ್ಲ. ಪ್ರೀತಿಯ ಮಾತು, ನಗುವಿನ ಕ್ಷಣಗಳು ಕುಟುಂಬದ ಹೃದಯವನ್ನು ಹತ್ತಿರ ಮಾಡುತ್ತವೆ. ಸಂಕಷ್ಟ ಬಂದಾಗ ಕೈ ಹಿಡಿದು ನಿಲ್ಲುವ ಒಗ್ಗಟ್ಟೇ ನಿಜವಾದ ಬಾಂಧವ್ಯವನ್ನು ತೋರಿಸುತ್ತದೆ. ಆಧ್ಯಾತ್ಮ, ಹಂಚಿಕೆ, ಕಾಳಜಿ ಇವುಗಳೇ ಸುಖಿ ಕುಟುಂಬದ ಜೀವನದ ಶಾಶ್ವತ ಸತ್ಯ.
ತಪ್ಪು ದಾರಿಯಲ್ಲಿ ಹೋಗುವ ಯುವಕರು ತಮ್ಮ ಭವಿಷ್ಯವನ್ನು ತಾವೇ ಕತ್ತಲೆಗೆ ತಳ್ಳಿಕೊಳ್ಳುತ್ತಿದ್ದಾರೆ. ಸಣ್ಣ ಸಂತೋಷದ ಮೋಹಕ್ಕೆ ಬಲಿಯಾದರೆ ಭವಿಷ್ಯದ ದೊಡ್ಡ ಕನಸುಗಳು ನುಚ್ಚು ನೂರಾಗುತ್ತವೆ. ಸನ್ಮಾರ್ಗದಲ್ಲಿ ನಡೆಯುವವನಿಗೆ ಮಾತ್ರ ಸಮಾಜದ ಗೌರವ, ಕುಟುಂಬದ ಆಶೀರ್ವಾದ ಸಿಗುತ್ತದೆ. ತಪ್ಪು ಹೆಜ್ಜೆ ಬಿಟ್ಟು ಸರಿಯಾದ ದಾರಿಯಲ್ಲಿ ನಿಧಾನವಾಗಿ ಸಾಗಿದರೆ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ. ಹಿರಿಯರನ್ನು ಗೌರವಿಸುವುದು ನಮ್ಮ ಸಂಸ್ಕೃತಿಯ ಒಂದು ಭಾಗ. ಅವರ ಅನುಭವವೇ ನಮ್ಮ ಬದುಕಿಗೆ ದಾರಿದೀಪ. ಹಿರಿಯರು ಇರುವ ತನಕ ಅವರ ಬೆಲೆ ತಿಳಿದಿರಲ್ಲ. ಅವರನ್ನು ಕಳೆದುಕೊಂಡಾಗಲೇ ಅವರ ಬೆಲೆ ಏನೆಂದು ಗೊತ್ತಾಗೋದು. ಅವರು ಇನ್ನಿಲ್ಲವಾದ ಮೇಲೆ ಅವರು ಇರಬೇಕಾಗಿತ್ತು ಎಂದು ದುಃಖಿಸುವ ಬದಲು ಅವರು ನಮ್ಮೊಂದಿಗೆ ಇರುವಾಗಲೇ ಪ್ರೀತಿಸಿ ಗೌರವಿಸುವುದು ನಮ್ಮ ಆದ್ಯತೆಯಾಗಬೇಕು. ತಾಯಿ, ತಂದೆ, ಮಾವ, ಅತ್ತೆ ನಮ್ಮ ಬಾಲ್ಯದಲ್ಲಿ ಕೈ ಹಿಡಿದು ನಡೆದವರು, ನಡೆಸಿದವರು. ವಯಸ್ಸಾದಾಗ ಅವರ ಕೈ ಹಿಡಿಯುವುದು ನಮ್ಮ ಧರ್ಮ. ಅವರನ್ನು ನಿರ್ಲಕ್ಷಿಸಿ ವೃದ್ಧಾಶ್ರಮಕ್ಕೆ ತಳ್ಳುವ ಹೃದಯಹೀನ ಮಕ್ಕಳು ಇಂದು ಹೆಚ್ಚಾಗುತ್ತಿದ್ದಾರೆ. ಹಿರಿಯರ ಆಶೀರ್ವಾದ ಇದ್ದರೆ ಜೀವನದಲ್ಲಿ ಸಿಹಿ ಇರುತ್ತದೆ. ಅವರು ನೊಂದುಕೊಂಡರೆ ಸುಖವೂ ಕಹಿಯಾಗುತ್ತದೆ. ಮರ ತನ್ನ ಬೇರು ಮರೆಯದಂತೆ ಮಕ್ಕಳು ತಮ್ಮ ಪಾಲಕರನ್ನು ಮರೆಯದೆ ಗೌರವಿಸಬೇಕು. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣವು ನಿಸರ್ಗದ ಅಚ್ಚರಿ. ಅದರ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಅಂಧಶ್ರದ್ಧೆಯಿಂದ ಅಲ್ಲ, ಜ್ಞಾನದಿಂದ ನೋಡಬೇಕು. ಇದು ಮಾನವನಿಗೆ ಬೆಳಕಿನ ಪಾಠ. ಜ್ಞಾನವನ್ನು ಅರಿತಾಗ ಗ್ರಹಣವು ಪಾಠವಾಗುತ್ತದೆ. ಜ್ಞಾನವನ್ನೇ ಬೆಳಕಾಗಿಸಿಕೊಂಡು ನಿಸರ್ಗವನ್ನು ಗೌರವಿಸುವುದನ್ನು ಕಲಿಯಬೇಕು. ಶಕ್ತಿ ಇಲ್ಲದವನ ಮೇಲೆ ಬಲಶಾಲಿ ಹಿಂಸಿಸಿದರೆ ಮುಂದೆ ಆತನಿಗೆ ಭಗವಂತನೇ ಶಿಕ್ಷಿಸುತ್ತಾನೆ. ಮನಸ್ಸನ್ನು ಗೆದ್ದವನಿಗೆ ಮನಸ್ಸೇ ಅತ್ಯುತ್ತಮ ಮಿತ್ರ. ಮನಸ್ಸನ್ನು ಗೆಲ್ಲಲು ವಿಫಲವಾದರೆ ಆತನಿಗೆ ಮನಸ್ಸೇ ಒಬ್ಬ ದೊಡ್ಡ ಶತ್ರುವಾಗುತ್ತಾನೆ. ಸಮಾಜದಲ್ಲಿ ಇಂಥವರು ಇದ್ದಾರೆ. ನಾವು ಮಾಡುವ ಕೆಲಸವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ರೂ ಅದರಲ್ಲಿ ತಪ್ಪು ಹುಡುಕಿ ಅನಗತ್ಯವಾಗಿ ಟೀಕಿಸುವುದು, ಕೆಲಸದಲ್ಲಿ ಕಾಲು ಎಳೆಯೋದು, ನನಗಿಂತ ಬೇರೆ ಯಾರೂ ಇಲ್ಲ ಎಂಬಂತೆ ವರ್ತಿಸುವುದು, ಇವೆಲ್ಲ ಮಾಡ್ತಾರೆ. ಹೀಗೆಲ್ಲ ಮಾಡದೆ ಹೋದರೆ ಅವರಿಗೆ ತಿಂದ ಅನ್ನ ಜೀರ್ಣ ಆಗೋದಿಲ್ಲ ಅಂತ ಅನಿಸುತ್ತೆ. ಇಂಥ ಅನುಭವ ನಿಮಗೂ ಆಗಿರಬಹುದು ಅಲ್ವಾ? ಇಷ್ಟು ದಿವಸ ಆಗಿದ್ದು ಆಗೋಯ್ತು ಬಿಡಿ. ಇನ್ನಾದರೂ ಹೊಟ್ಟೆ ತುಂಬ ಊಟ ಮಾಡಿ. ಸ್ವಲ್ಪ ಸಿಕ್ಕಿದ್ರೂ ಪರವಾಗಿಲ್ಲ, ತೃಪ್ತಿಯಿಂದ ಊಟ ಮಾಡಿ. ಒಳ್ಳೆಯ ನಿದ್ದೆ ಮಾಡಿ. ಹಾಗಂತ ಚಿಕ್ಕ ಶಬ್ದವಾದರೂ ಎಚ್ಚರವಾಗದಷ್ಟು ನಿದ್ದೆ ಬೇಡ. ಯಾವುದೇ ಸಮಸ್ಯೆ ಬಂದರೂ ಎದುರಿಸುವ ರೀತಿಯಲ್ಲಿ ಧೈರ್ಯವಾಗಿರಿ. ನಾಳೆಯಿಂದ ನಾವು ಅನುಸರಿಸಬೇಕಾದ ಪಾಠ ಇದು. ಅಪ್ಪ ಅಪ್ಪನ ಅಂತರಾಳ ಹೇಗಿರುತ್ತೆ ಅಂದರೆ, ಅಪ್ಪ ಅಳದೇ ಇರಬಹುದು, ಆದರೆ ಅವನಿಗೂ ನೋವಾಗುತ್ತೆ. ಅಪ್ಪ ಹೇಳದೇ ಇರಬಹುದು, ಆದರೆ ಅವನಿಗೂ ಬೇಸರವಾಗುತ್ತೆ. ಅಪ್ಪ ತೋರಿಸದೇ ಇರಬಹುದು, ಆದರೆ ಅವನಿಗೂ ಮನೆಯ ಪ್ರತಿಯೊಬ್ಬರ ಬಗ್ಗೆ ಕಾಳಜಿ ಇರುತ್ತದೆ. ಅಪ್ಪನ ಬಗ್ಗೆ ತಾತ್ಸಾರ ಮಾಡಬೇಡಿ. ಈ ಪ್ರಪಂಚದಲ್ಲಿ ಅತ್ಯಂತ ದುಬಾರಿ ವಸ್ತು ಅಂದರೆ ನಂಬಿಕೆ. ಅದನ್ನು ಗಳಿಸೋದಕ್ಕೆ ಎಷ್ಟೋ ವರ್ಷಗಳು ಕಷ್ಟಪಟ್ಟಿರುತ್ತೇವೆ, ಆದರೆ ಅದನ್ನು ಕಳೆದುಕೊಳ್ಳೋದಕ್ಕೆ ಕೆಲವೇ ಕ್ಷಣ ಸಾಕು.
ಸ್ನೇಹಿತರೆ, ಪ್ರೇರಣಾದಾಯಕವಾದ ಹಾಗೂ ಹೃದಯಸ್ಪರ್ಶಿಯಾದ ಕೆಲವು ನುಡಿಮುತ್ತುಗಳನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಮತ್ತೊಂದು ಕಂತಿನೊಂದಿಗೆ ಬರುತ್ತೇನೆ. ಯಾರು R K B Info Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಮೊದಲೇ ನಿಮಗೆ ನೋಟಿಫಿಕೇಷನ್ನಲ್ಲಿ ನನ್ನ ವಿಡಿಯೋಗಳು ಬಂದು ಸೇರ್ತವೆ. ನಮಸ್ಕಾರ.